ಹಲೋ ಗೈಸ್, ಕ್ರಿಕೆಟ್ಗೆ ವಿದಾಯ ಹೇಳಿದ ಕೇದಾರ್ ಜಾಧವ್. ಇನ್ನು ಟೀಮ್ ಇಂಡಿಯಾ ಸ್ಟಾರ್ ಆಟಗಾರ ಇದೀಗ ವಿದಾಯ ಹೇಳಿದರೆ. ಒಂದು ಇತ್ತೀಚೆಗೆ ಏನಪ್ಪ ಅಂದರೆ I P ಎಲ್ಗೂ ಕೂಡ ಇವರು ವಿದಾಯ ಹೇಳಿದರು. ಇನ್ನು I P ಎಲ್ನಲ್ಲಿ C S K, R C B ತಂಡಕ್ಕೆ ಇವರು ಆಡಿದರು. ಬಟ್ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ಇದೀಗ ವಿದಾಯ ಹೇಳಿದ್ದು ಒಂಥರ ನಮಗೂ ಕೂಡ ಇದೀಗ ಶಾಕ್ ಆಯಿತು. ಅಂದರೆ ಕೇದಾರ್ ಜಾಧವ್ ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿಲ್ಲ. ಇನ್ನು ಈ ಒಂದು ಸ್ಟಾರ್ ಆಟಗಾರ ಮೂವತ್ತೊಂಬತ್ತು ಏಜ್ ಆಗಿದ್ದ ಕಾರಣ ರಿಟೈರ್ಡ್ ಹೇಳಿದ್ದಾರೆ. ಬಟ್ ಎಷ್ಟು ಅಂತಾರಾಷ್ಟ್ರೀಯ ಪಂದ್ಯ ಆಡಿದ್ದಾರೆ ಅಂದ್ಕೊಳ್ಳೋದಾದ್ರೆ ನೋಡ್ಬೋದು. ಇನ್ನು ಓಡಿಐನಲ್ಲಿ ಎಪ್ಪತ್ತ ಮೂರು ಪಂದ್ಯದಿಂದ ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರನ್ ಗಳಿಸಿರುವ ಇವರು ನೂರ ಇಪ್ಪತ್ತು ಹೈ ಸ್ಕೋರ್ ಆದರೆ, ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಒಂಬತ್ತು ಪಂದ್ಯದಿಂದ ನೂರ ಇಪ್ಪತ್ತೆರಡು ರನ್ ಗಳಿಸಿದ್ದಾರೆ. ನೂರ ಐವತ್ತೆಂಟು ಇವರದು ಹೈ ಸ್ಕೋರ್ ಆಗಿದೆ. ಇನ್ನು ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಎಂಬತ್ತೇಳು ಪಂದ್ಯದಿಂದ ಆರು ಸಾವಿರದ ಒಂದೂರು ರನ್ ಗಳಿಸಿರುವ ಇವರು ಮುನ್ನೂರ ಇಪ್ಪತ್ತೇಳು ಇವರದು ಹೈ ಸ್ಕೋರ್ ಆಗಿದೆ. ಅದೇ ರೀತಿಯಾಗಿ ಲಿಸ್ಟ್ ಎನಲ್ಲಿ ನೂರ ಎಂಬತ್ತಾರು ಪಂದ್ಯದಿಂದ ಐದು ಸಾವಿರದ ಐದುನೂರ ಇಪ್ಪತ್ತು ರನ್ ಕಲೆ ಹಾಕಿರುವ ಇವರು ನೂರ ನಲವತ್ತೊಂದು ಬೆಸ್ಟ್ ಸ್ಕೋರ್ ಆಗಿದೆ. ಟಿ ಟ್ವೆಂಟಿನಲ್ಲಿ ನೋಡೋದಾದರೆ ನೂರ ಅರವತ್ತ ಮೂರು ಪಂದ್ಯದಿಂದ ಎರಡು ಸಾವಿರದ ಐದುನೂರ ತೊಂಬತ್ತ ಎರಡು ರನ್ ಗಳಿಸಿದರು. ಅದೇ ರೀತಿಯಾಗಿ ಬ್ಯಾಟಿಂಗ್ ಮತ್ತು ಬಾಲಿಂಗ್ನಲ್ಲಿ ಕೂಡ ಇವರು ಅಬ್ಬರಿಸಿದ್ದಾರೆ. ಎಪ್ಪತ್ತ ಮೂರು ಏಕದಿನ ಪಂದ್ಯದಿಂದ ಇದೀಗ ಒಟ್ಟಾರೆಯಾಗಿ ಇಪ್ಪತ್ತೇಳು ವಿಕೆಟ್ ಪಡೆದಿರುವ ಇವರು ಇಪ್ಪತ್ತ್ಮೂರಕ್ಕೆ ಮೂರು ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಆಗಿದೆ. ಟಿ ಟ್ವೆಂಟಿಯಲ್ಲಿ ಯಾವುದೇ ವಿಕೆಟ್ ಇವರು ಪಡೆದಿಲ್ಲ. ಬಟ್ ಇದು ಏನಪ್ಪ ಅಂದರೆ ಕೇದಾರ್ ಜಾಧವ್ ಅವರ ಸಾಧನೆಯಾಗಿದೆ. ಇದ್ದಕ್ಕಿದ್ದಂತೆ ಈ ಒಂದು ಸ್ಟಾರ್ ಆಟಗಾರ ಇದೀಗ ಎಲ್ಲ ಅಂತಾರಾಷ್ಟ್ರೀಯ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕೇದಾರ್ ಜಾಧವ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ಪೇ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ. Thank you.